R C B ಸಂಭ್ರಮದ ಹೊತ್ತಲ್ಲಿ ಸಾವಿನ ಸೂತಕ ಆವರಿಸಿಬಿಟ್ಟಿದೆ. ಸಂಭ್ರಮಾಚರಣೆ ಮಾಡಬೇಕು ಅಂತ ಹೇಳಿ ಸಾಗರೋಪಾದಿಯಲ್ಲಿ ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ದೌಡಾಯಿಸಿ ಬಂದಿದ್ರು. ತಮ್ಮ ನೆಚ್ಚಿನ ಆಟಗಾರರು ಬರ್ತಾರೆ, ಅವರನ್ನ ಕಣ್ತುಂಬಿಕೊಳ್ಬೇಕು, ನಾವು ಖುದ್ದಾಗಿ ವಿಶ್ ಮಾಡಬೇಕು ಅಂತ ಬಂದಿದ್ರು. ಆದ್ರೆ ಹೋಗಿದ್ದು ಮಾತ್ರ ಸಾವಿನ ಮನೆಗೆ. ಭೀಕರವಾದಂತ ದುರಂತ ಸಂಭವಿಸಿದೆ, ಕಾಲ್ತುಳಿತ ಉಂಟಾಗಿದೆ. ಸಂಭ್ರಮ ಇರಬೇಕಾದಂತ ಸ್ಥಳದಲ್ಲಿ ಸೂತಕ ಆವರಿಸಿಬಿಟ್ಟಿದೆ. ಭೀಕರ ಕಾಲ್ತುಳಿತದಿಂದಾಗಿ ಹನ್ನೊಂದು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ನಿನ್ನೆ ನಡೆದಿದ್ದು ಘೋರ ದುರಂತ. ಬೆಳಿಗ್ಗೆಯಿಂದ ಸಂಜೆ ತನಕ ಫುಲ್ ಸೆಲೆಬ್ರೇಷನ್ ನಾವು ನೋಡ್ತಾ ಇದ್ವಿ. ಆದ್ರೆ ಸಂಜೆ ವೇಳೆಗೆ ಸೂತಕದ ಮನೆ ಆಗ್ಬಿಡ್ತು. ಮೃತಪಟ್ಟವರ ಮರಣೋತ್ತರ ಪರೀಕ್ಷೆ ಮುಕ್ತಾಯ ಆಯಿತು. ರಾತ್ರೋರಾತ್ರಿನೇ ಪೋಸ್ಟ್ ಮಾರ್ಟಮ್ ಮಾಡಲಾಗಿದೆ. ಕುಟುಂಬಸ್ಥರಿಗೂ ಮೃತದೇಹವನ್ನ ಹಸ್ತಾಂತರ ಮಾಡಲಾಗಿದೆ. ರಾತ್ರಿನೇ ರಾತ್ರಿಯ ಮೃತದೇಹವನ್ನ ಕುಟುಂಬಸ್ಥರು ತಮ್ಮ ತಮ್ಮ ಊರುಗಳಿಗೆ ತಗೊಂಡು ಹೋಗಿದ್ದಾರೆ. ಬೌರಿಂಗ್ ಹಾಗೇನೆ ವೈದೇಹಿ ಆಸ್ಪತ್ರೆಗಳಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ ಮುಂದುವರೆದಿದೆ. ನಲವತ್ತಕ್ಕೂ ಹೆಚ್ಚು ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಮೃತಪಟ್ಟವರಿಗೆ ಸರ್ಕಾರದಿಂದ ಹತ್ತು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಇನ್ನೊಂದ್ ಕಡೆ ತನಿಖೆ ವಿಷಯವಾಗಿ ನಾವು ನೋಡ್ತಾ ಹೋಗೋದಾದ್ರೆ, ಜೀವ ಹೋಗಿದೆ, ಇದಕ್ಕೆ ಯಾರು ಹೊಣೆ ಅನ್ನೋ ಪ್ರಶ್ನೆ ಜೊತೆಯಲ್ಲಿ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಸರ್ಕಾರ ಆದೇಶವನ್ನ ಕೊಟ್ಟಿದೆ. ಡಿಸಿ ಜಗದೀಶ್ ವಿಚಾರಣಾಧಿಕಾರಿಯಾಗಿ ನೇಮಕಗೊಂಡಿದ್ದಾರೆ. ಇನ್ನು ಹದಿನೈದು ದಿನಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಕೊಡಬೇಕು ಅಂತ ಹೇಳಿ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಇಲ್ಲಿ ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇ ತಪ್ಪಾಯ್ತಾ? ಹಾಗಾದ್ರೆ ಸೂಕ್ತ ರೀತಿಯಲ್ಲಿ ಭದ್ರತೆಯನ್ನ ಕೈಗೊಂಡಿರ್ಲಿಲ್ವಾ? ಪೊಲೀಸ್ ಇಲಾಖೆಯ ವೈಫಲ್ಯನ ಅಥವಾ ಅಭಿಮಾನಿಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ತಮ್ಮ ಹುಚ್ಚುತನವನ್ನ ಮೆರೆದಿದ್ದು ಘಟನೆಗೆ ಕಾರಣವಾಯ್ತಾ? ಹೀಗೆ ನಾನಾ ಕಾರಣಗಳಂತೂ ಚರ್ಚೆಗಳು ನಡೀತಾ ಇದೆ. ಆದ್ರೆ ಈಗ ತಮ್ಮವರನ್ನ, ಪ್ರೀತಿ ಪಾತ್ರರನ್ನ ಕಳ್ಕೊಂಡವರು ಮುಂದೇನು ಮಾಡ್ಬೇಕು? ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ ನಮ್ಮ ಮಕ್ಕಳು ನಮ್ಮನ್ ಸಾಕ್ತಾರೆ ಅಂತ, ದುಡಿಯುವಂತ ಕೈಗಳನ್ನ ಕಳ್ಕೊಂಡಿದೀವಿ, ಶಾಲೆಗೆ ಹೋಗುವಂತ ಮಕ್ಕಳನ್ನ ಕಳ್ಕೊಂಡಿದೀವಿ, ಕಾಲೇಜ್ನಲ್ಲಿ ಓದ್ತಾ ಇದ್ದಂತ ಮಕ್ಕಳನ್ನ ಕಳ್ಕೊಂಡಿದ್ದೀವಿ. ಇನ್ನೂ ದುರಂತ ಅಂತಂದ್ರೆ ಹೆತ್ತವರಿಗೆ ಒಬ್ಬರೇ ಇದ್ದಂತ ಮಕ್ಕಳು ಕೂಡ ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ದಿಕ್ಕು ತೋಚದಂತ ಪರಿಸ್ಥಿತಿಯಲ್ಲಿ ಹೆತ್ತವರೀಗ ಇದ್ದಾರೆ. ಸಂಭ್ರಮಾಚರಣೆಗೆ ಹೋದಂತ ಮಕ್ಕಳು ಈಗ ಶವವಾಗಿ ಮನೆಗೆ ಬಂದಿದ್ದಾರೆ. ಅತೀವವಾದಂತ ದುಃಖವನ್ನ ಕುಟುಂಬಸ್ಥರು, ಸಂಬಂಧಿಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ದುರ್ದ ದುರಂತ ನಡೆದಂತ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಯಾವ ತರ ಪರಿಸ್ಥಿತಿ ಇದೆ, ಹಾಗೇನೆ ಆಸ್ಪತ್ರೆಯಲ್ಲಿ ಈಗ ಟ್ರೀಟ್ಮೆಂಟ್ ಯಾವ ತರ ಸಾಗ್ತಾ ಇದೆ, ಇದೆಲ್ಲದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ಸ್ ಮಂಜು ಹಾಗೇನೆ ಆಶಿಕ್ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. Ashiq, please be online. Manju, ದುರಂತ ನಡೆದಂತ ಸ್ಥಳದಲ್ಲಿ ಚಪ್ಪಲಿಗಳ ರಾಶಿ ಹಂಗಂಗೆ ಬಿದ್ದಿದೆ, ಬ್ಯಾರಿಕೇಡ್ಗಳೆಲ್ಲ ಬಿದ್ದು ಹೋಗಿದೆ. ಅಂದ್ರೆ ಸರಿಯಾದಂತ ವ್ಯವಸ್ಥೆಯನ್ನ ಇವ್ರು ಮಾಡ್ದ ಮಾಡಿದಂತ ಸಂದರ್ಭದಲ್ಲಿ, ಅಂದ್ರೆ ಮಧ್ಯಾಹ್ನದಿಂದಲೇ ಅಭಿಮಾನಿಗಳನ್ನ ಒಳಗಡೆ ಹಂತ ಹಂತವಾಗಿ ಬಿಟ್ಟಿದ್ದಿದ್ರೆ ಈ ದುರಂತ ನಡೀತಾ ಇರ್ಲಿಲ್ವಾ? ಈ ಘಟನೆ ಕಾರಣಗಳು ಏನೇನಂತ ಸದ್ಯಕ್ಕೆ ಸ್ಥಳದಿಂದ ಗೊತ್ತಾಗ್ತಿದೆ ನಿಮ್ಗೆ ಮಂಜು?
ಶರ್ಮಿತಾ, ಖಂಡಿತವಾಗ್ಲೂ ಈ ಘಟನೆಗೆ ಸಾಕಷ್ಟು ಕಾರಣಗಳು ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಏನಂತಂದ್ರೆ, ಖಂಡಿತವಾಗ್ಲೂ ನೀವು ಹೇಳಿದ ಹಾಗೆ ಹಂತ ಹಂತವಾಗಿ ಒಳಗಡೆ ಬಿಟ್ಟಿದ್ರೆ gate number one two three ಈ ರೀತಿಯಾಗಿ ಸುಮಾರು ಇಪ್ಪತ್ತೆರಡು ಗೇಟ್ ಇದೆ. ಆ ಗೇಟ್ನಲ್ಲಿ ಸ್ವಲ್ಪ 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 ಬಿಟ್ಟಿದ್ರು ಕೂಡ ಈ ರೀತಿಯಾದ ಒಂದು ಘಟನೆಗಳಾಗ್ತಾ ಇರ್ತಕ್ಕ ಆಗ್ತಾ ಇದ್ದಿಲ್ಲ. ಜೊತೆಗೆ ಈಗ ನಾವೇನು ತೋರಿಸ್ತಾ ಇದ್ದೀವಿ, ಇದೇ gate main gate gate number twenty ಏನಿದೆ, ಈ ಗೇಟ್ ನಂಬರ್ ಟ್ವೆಂಟಿ ಹತ್ರ ಪ್ರಮುಖವಾಗಿ ಆ ಕಾರಣ ಸಾವಿಗೆ ಕಾರಣ ಆಗಿರ್ತಕ್ಕಂಥದ್ದು ಮೂರರಿಂದ ನಾಲ್ಕು ಜನ ತೀರ್ಕೊಂಡಿರ್ತಕ್ಕ ಇದೇ ಗೇಟಲ್ಲೇ. ಜೊತೆಗೆ ನೀವು ನೋಡ್ತಾ ಇರ್ಬೋದು ಚಪ್ಪಲಿಗಳ ರಾಶಿ ಸಾಕಷ್ಟು ಬಿದ್ದಿರ್ತಕ್ಕಂಥದ್ದು. ಅಲ್ಲಿ ಆ ಪೊಲೀಸರು ಒಂದು ಲಾಠಿ ಚಾರ್ಜ್ ಅನ್ನು ಕೂಡ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಆಗೋದಿಲ್ಲ. ಜನರು ಹೋಗೋದೇ ಇಲ್ಲ, ಅಲ್ಲಿ ಅಲ್ಲೇ ನಿಂತಿರ್ತಾರೆ. ಜೊತೆಗೆ ಇನ್ನೂ ಒಂದು ವಿಚಾರ ಏನಂತಂದ್ರೆ, ಮೇಯ್ನ್ ಆಗಿ ಏನೊಂದು ಆರ್ ಸಿ ಬಿ ಒಳಗಡೆ ಅಂದ್ರೆ ಸ್ಟೇಡಿಯಂ ಒಳಗಡೆ ಒಂದು ಲೈಟ್ ಆಗಿ ಮ್ಯೂಸಿಕ್ ಟ್ರಯಲ್ ಅನ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ಆ ಮ್ಯೂಸಿಕ್ ಟ್ರಯಲ್ ಅನ್ನ ಮಾಡೋಕ್ಕೆ ಶುರು ಮಾಡಿದಾಗ ಯಾರು ಕೂಡ ಒಳಗಡೆ ಇರೋರು ಹೊರಗಡೆ ಬರಲ್ಲ, ಒಳಗಡೆ ಇರೋರು ಹೊರಗಡೆ ಹೋಗಲ್ಲ. ಆ ರೀತಿಯಾಗಿ ಗೇಟನ್ನು ಲಾಕ್ ಮಾಡ್ತಾರೆ. ಆದರೆ ಹೊರಗಡೆ ಇರೋರ್ಗೆ ಮಾತ್ರ ಪ್ರೋಗ್ರಾಮ್ ಶುರುವಾಗಿದೆಯೇನೋ ಅನ್ನೋ ರೀತಿಯಲ್ಲಿ ಕಿರ್ಚಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಮ್ಯೂಸಿಕ್ ಟ್ರಯಲ್ ಬರೀ ಮೈಕ್ ಟೆಸ್ಟಿಂಗ್ ಅನ್ನ ಮಾಡೋದಕ್ಕೆ ಆ ಮ್ಯೂಸಿಷಿಯನ್ಸ್ ಅವ್ರು ಏನು ನುಡಿಸ್ತಾ ಇರ್ತಾ ಬಂದಿರ್ತಾರೆ, ಅವರೆಲ್ಲರೂ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಆದರೆ ಒಳಗಡೆಯಿಂದ ಅಂದ್ರೆ ಹೊರಗಡೆಯಿಂದ ಒಳಗಡೆಗೆ ಚಪ್ಪಲಿಗಳನ್ನ ಎಸೆಯೋಕ್ಕೆ ಶುರು ಮಾಡ್ತಾರೆ. ಇದೇ ಗೇಟ್ನಲ್ಲಿ ಮೊದಲ ಇನ್ಸಿಡೆಂಟ್ ಆಗೋಂತಕ್ಕಂಥದ್ದು. ಇನ್ನು ಭದ್ರತೆ ವಿಚಾರವಾಗಿ ಬರೋದಾದ್ರೆ ಎಲ್ಲ ಒಂದ್ ಕಡೆಗೆ ಪೊಲೀಸರು ಎಡವಟ್ ಮಾಡಿದಾರ ಅಂತ. ಯಾಕೆ ಅಂತ ಹೇಳಿದ್ರೆ, ಕೇವಲ ಮೂರು ಗಂಟೆಗಳ ಕಾಲ ಒಂದೇ ಒಂದು ವಾಕಿಟಕಿಯಲ್ಲಿ ಅಥವಾ ವೈರ್ಲೆಸ್ ಅಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ಸಿಟಿಯಲ್ಲಿರ್ತಕ್ಕಂಥ ಕೆಲವು ಪೊಲೀಸ್ ಆಫೀಸರ್ಸ್ ಎಲ್ಲರೂ ಕೂಡ ಬಂದು ಭದ್ರತೆಯನ್ನು ನಿಯೋಜನೆ ಮಾಡ್ಕೊತಾ ಇದ್ರು. ಸರ್ಕಾರದಿಂದ ಯಾವ ರೀತಿ ಆದೇಶ ಬರ್ತಾರೆ ಅಂತ ಪೊಲೀಸರು ಕಾಯ್ತಾರೆ. ಪೊಲೀಸರಿಗೆ ಒಳಗಡೆ ಬಿಡಬೇಕಾ ಬೇಡವಾ, ಕೆ ಸಿ ಅವರು ಏನು ರೀತಿ ಆದೇಶ ಕೊಡ್ತಾರೆ ಅಂತ ಪೊಲೀಸರೇ ಕಾಯ್ತಾ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಮಧ್ಯದಲ್ಲಿ ಸಿಗಾಕೊಂಡಿರ್ತಕ್ಕಂಥದ್ದು ಜನರು. ಏನಂತಂದ್ರೆ ಒಳಗಡೆ ಹೋಗೋಕೆ ಟಿಕೆಟ್ ಬೇಕಾ ಅಥವಾ ಆನ್ಲೈನಲ್ಲಿ ಏನಾದರೂ ಬಿಡ್ತಾರಾ, ಕ್ಯೂ ಆರ್ ಕೋಡ್ ಅಪ್ಲಿಕೇಶನ್ ಇದ್ರೆ ಮಾತ್ರ ಒಳಗಡೆ ಬಿಡ್ತಾರಾ ಅನ್ನೋ ರೀತಿಯಲ್ಲಿ ಗೊಂದಲದಲ್ಲಿರ್ತಕ್ಕಂಥದ್ದು. ಫೈನಲ್ ಆಗಿ ಇನ್ನೊಂದು ಗಂಟೆಯಲ್ಲಿ ಪ್ರೋಗ್ರಾಮ್ ಶುರುವಾಗುತ್ತೆ ಅನ್ನೋ ಟೈಮಲ್ಲಿ ಮೂವತ್ತೆಂಟು ಸಾವಿರ ಆಕ್ಯುಪೆನ್ಸಿ ಇರುವಂಥ ಒಂದು ಸ್ಟೇಡಿಯಂ ಒಳಗಡೆಗೆ ಜನರು ಯಾವ ರೀತಿ ಹೋಗಬೇಕು? ಲೈನಲ್ಲಂತೂ ಹೋಗೋಕ್ಕೆ ಸಾಧ್ಯ ಇಲ್ಲ, ಗ್ರೂಪ್ನಲ್ಲೇ ಹೋಗ್ಬೇಕು. ಆವಾಗ ಈ ಒಂದು ಕಾಲು ತುಳಿತ ಪ್ರಕರಣ ಆಗಿರ್ತಕ್ಕಂಥದ್ದು. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಂತೆ ಹನ್ನೊಂದು ಪ್ರಕರಣಗಳಲ್ಲಿ ಹನ್ನೊಂದು ಸಾವಿನಲ್ಲಿ ಒಂದು ಪ್ರಕರಣವನ್ನು ದಾಖಲಿಸ್ಕೊಂಡು ಎಫ್ ಐ ಆರ್ ಮಾಡ್ಕೊಂಡಿರ್ತಕ್ಕಂಥ, ಅಂದ್ರೆ ಯು ಡಿ ಆರ್ ಅಸಹಜ ಸಾವು ಪ್ರಕರಣ ಅಂತ ಹೇಳಿ ಕಬ್ಬನ್ ಪಾರ್ಕ್ ಪೊಲೀಸರು ಅಂದ್ರೆ ಪ್ರಕರಣವನ್ನು ದಾಖಲಿಸ್ಕೊಂಡಿರ್ತಕ್ಕಂಥ. ಇನ್ನು ಬೇರೆ ಬೇರೆ ಊರುಗಳಿಂದ ಬಂದಿರ್ತಕ್ಕಂಥ ಈಗಾಗಲೇ ನಿನ್ನೆ ಮರಣೋತ್ತರ ಪರೀಕ್ಷೆ ಕೂಡ ಮಾಡಿರ್ತಕ್ಕಂಥದ್ದು. ಇದೇ ವಿಚಾರವಾಗಿ ಈಗಾಗಲೇ ಪೊಲೀಸರು ಬಂದು ಕೆಲವು ಏನು ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮಾಡ್ತಕ್ಕಂಥ. ಇನ್ನು ಹತ್ತು ಗಂಟೆ ಹನ್ನೊಂದು ಗಂಟೆ ನಂತರ ಏನೊಂದು ಈಗಾಗಲೇ ನಿನ್ನೆ ಸಿ ಎಂ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ ಹಾಗೆ ಸ್ಥಳೀಯ ಅರ್ಬನ್ ಜಿಲ್ಲಾಧಿಕಾರಿ ಏನಿದ್ದಾರೆ ಅವರು ಕೂಡ ಬರುವಂಥ ಸಾಧ್ಯತೆಗಳು, ಜಿಲ್ಲಾಧಿಕಾರಿಗಳು ಬಂದು ತನಿಖೆಯನ್ನು ಶುರು ಮಾಡುವಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಕೆಲವರು ಆ ಜಿಲ್ಲಾಧಿಕಾರಿಗೆ ತಹಸೀಲ್ದಾರ್ಗಳು ಕೂಡ ಸಾಥ್ ಕೊಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇನ್ನು ಇದೇ ವಿಚಾರವಾಗಿ ಸ್ಥಳೀಯರು ಅಂದ್ರೆ ನಿನ್ನೆ ಕೆಲವು ವಿಡಿಯೋಗಳಲ್ಲಿ ಏನು ವೈರಲ್ ಆಗಿರ್ತಕ್ಕಂಥದ್ದು, ಕೆಲವು ಅವರು ಏನು ಸಿಲುಕಿ ಗಾಯಗೊಂಡು ಒಂದು ಆಸ್ಪತ್ರೆಯಲ್ಲಿದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸಿ ಹೇಳಿಕೆಯನ್ನು ಪಡೆಯೋದಕ್ಕೆ ಜಿಲ್ಲಾಧಿಕಾರಿ ಮುಂದಾಗಿರ್ತಕ್ಕಂಥದ್ದು. ಇನ್ನು ಈಗಲೂ ಕೂಡ ಬ್ಯಾರಿಕೇಡ್ಗಳು ನೀವು ನೋಡ್ತಾ ಇರ್ಬೋದು, ಹೆಚ್ಚಿಗೆಯಾಗಿ ಒಂದಲ್ಲ ಎರಡಲ್ಲ ಸುಮಾರು ಹತ್ತಕ್ಕೂ ಹೆಚ್ಚು ಬ್ಯಾರಿಕೇಡ್ಗಳು ಫುಟ್ಪಾತ್ ಮೇಲೆ ಹಾಗೇ ಬಿದ್ದಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಬ್ಯಾರಿಕೇಡ್ಗಳಿಂದ ಸಾಕಷ್ಟು ಒಂದು ಸಹಜ ಅಂದ್ರೆ ಸಾಕಷ್ಟು ಒಂದು ಸಾವು ಪ್ರಕರಣಗಳು ಕೂಡ ಆಗಿರ್ತಕ್ಕಂಥದ್ದು. ಜೊತೆಗೆ ನಿನ್ನೆ ಅಂದ್ರೆ ನಿನ್ನೆ ಒಂದು ಅಸಹಜ ಸಾವು ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡ ಪೊಲೀಸರಿಗೆ ಗೊತ್ತಾಗಿರ್ತಕ್ಕ ಏನಂತಂದ್ರೆ ಎಲ್ಲರೂ ಸಹ ನೂಕು ನುಗ್ಗಲ್ಲೇ ಸತ್ತಿರ್ತಕ್ಕಂಥದ್ದು. ಆದ್ರಿಂದ ಅಸಹಜ ಸಾವು ಪ್ರಕರಣದಡಿ ಪ್ರಕರಣನ ದಾಖಲು ಮಾಡಿರ್ತಕ್ಕಂಥದ್ದು ಶರ್ಮಿತಾ. ಇನ್ನು ಗೇಟ್ ನಂಬರ್ ಟ್ವೆಲ್ ಬಳಿ ಬಂದ್ರೆ R C B bus entrance ಏನ್ ಆಗುತ್ತೆ, ಅಲ್ಲಂತೂ ನಿಜಕ್ಕೂ ಕೂಡ ಸಾಕಷ್ಟು ಲಕ್ಷಗಟ್ಟಲೆ ಕ್ರೌಡ್ ಇರ್ತಕ್ಕಂಥದ್ದು. ಪೊಲೀಸರು ಹೋಗಿ ಅಂದ್ರೂ ಕೂಡ ಆರ್ ಸಿ ಬಿ ಅಭಿಮಾನಿಗಳು ಹೋಗಕ್ ತಯಾರಿಲ್ಲ. ಆ ಬಸ್ ವಾಪಸ್ ಹೋಗೋರ್ಗು ನಾವು ಹೋಗಲ್ಲ ಅಂತೇಳಿ ಫುಟ್ಪಾತ್ ಇಂದ ಹಿಡಿದು ಅಂದ್ರೆ ಕಬ್ಬನ್ ಪಾರ್ಕ್ ಜಂಕ್ಷನ್ ಇಂದ ಹಿಡಿದು ಗೇಟ್ ನಂಬರ್ ಟ್ವೆಂಟಿ ಒನ್ ಅಂದ್ರೆ ಅವು ಪರ್ಲಾಂಗ್ ಏನಿಲ್ಲ ಅಂತಂದ್ರು ಸುಮಾರು ಐನೂರಿಂದ ಆರ್ನೂರು ಮೀಟರ್ ಅಷ್ಟು ದೂರ ಕಂಪ್ಲೀಟ್ ಆಗಿ ಆ ವೆಹಿಕಲ್ ಕೂಡ ಬ್ಲಾಕ್ ಅನ್ನ ಮಾಡಿ ಪೊಲೀಸರು ಅಭಿಮಾನಿಗಳನ್ನೇ ಬಿಟ್ಟಿದ್ರು. ಆದ್ರೆ ನೂಕು ನೂಕಲು ಒಂದು ಕಾರಣದಿಂದ ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಇನ್ನು ಪೊಲೀಸರು ಕಂಪ್ಲೀಟ್ ಆಗಿ ಹಂತ ಹಂತವಾಗಿ ತನಿಖೆಯನ್ನು ಅವರು ಸ್ವತಃ ಯಾವ ರೀತಿ ಪ್ಲಾನ್ ಮಾಡಿದ್ರು ಅನ್ನೋದೆಲ್ಲವನ್ನು ಕೂಡ ದಾಖಲೆ ಸಮೇತ ಈಗ ಏನು ಅರ್ಬನ್ ಜಿಲ್ಲಾಧಿಕಾರಿ ಏನಿದ್ದಾರೆ ಅವರಿಗೆ ಕೊಡಬೇಕು. ಜೊತೆಗೆ ಅವ್ರು ಕೇಳುವಂಥ ಪ್ರಶ್ನೆಗಳಿಗೆ ವಲಯದ ಡಿ ಸಿ ಪಿ ಹಾಗೂ ಠಾಣೆ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರೆಲ್ಲರೂ ಕೂಡ, ಮತ್ತೆ ಇಲ್ಲಿ ನಿನ್ನೆ ಬಂದೋಬಸ್ತ್ ಬಂದಿರತಕ್ಕಂಥ ಕೆಲವರು ಎ ಸಿ ಪಿ ಆಗಿರ್ಬೋದು, ಇನ್ಸ್ಪೆಕ್ಟರ್ ಅವರೆಲ್ಲರೂ ಕೂಡ ಉತ್ತರವನ್ನು ನೀಡಲೇಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇದು ಕ್ಲಿಯರ್ ಖಂಡಿತವಾಗಿ ಸ ಜನರು ಹೇಳೋ ಅಭಿಪ್ರಾಯ ಒಂದೇ ಒಂದು ಏನಂತಂದ್ರೆ ಸರ್ಕಾರದ ವೈಫಲ್ಯ, ಭದ್ರತೆಯ ವೈಫಲ್ಯದಿಂದ ಈ ಸಾವು ನೋವು ಸಂಭವಿಸಿರ್ತಕ್ಕಂಥದ್ದು ಅನ್ನೋದು ಕೂಡ ಅವರ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. Sharmita.
Fine, please be online Manju. ಇನ್ನು ಆಸ್ಪತ್ರೆ ಬಳಿ ಯಾವ ತರ ಚಿತ್ರಣ ಇದೆ ಅಂತ ಎಕ್ಸ್ಪ್ಲೇನ್ ಮಾಡೋಕೆ ಆಶಿಕ್ ಜಾಯ್ನ್ ಆಗಿದ್ರು. ಆಶಿಕ್, ಆಸ್ಪತ್ರೆಯಲ್ಲಿ ಇನ್ನೂ ಎಷ್ಟು ಜನ ಗಾಯಾಳುಗಳು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ? ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಎಷ್ಟೊತ್ತಿಗೆ ಸೇರ್ಬೋದು, ಕೈ ಸೇರ್ಬೋದು ವರದಿ?
ಶರ್ಮಿತಾ, ಬೌರಿಂಗ್ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಒಂಬತ್ತು ಮಂದಿ ಗಾಯಾಳುಗಳಿಗೆ ಚಿಕಿತ್ಸೆ ಮುಂದುವರೆದಿರುವಂಥದ್ದು. ನಿನ್ನೆ ಇಪ್ಪತ್ತೊಂಬ ಇಪ್ಪತ್ತೊಂದು ಮ ಜನರನ್ನ ಈ ಒಂದು ಬೌರಿಂಗ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಈ ಪೈಕಿ ಆರು ಮಂದಿ ತಕ್ಷಣವೇ ಸಾವನ್ನಪ್ಪಿದ್ರು. ನಿನ್ನೆ ನಾ ಆರು ಜನರನ್ನ ಮತ್ತೆ ಯಾವುದೇ ರೀತಿಯಾಗಿರುವ ದೊಡ್ಡ ಗಾಯಗಳಿಲ್ಲ ಇಲ್ಲದೇ ಇರುವಂಥ ಕಾರಣಕ್ಕಾಗಿ ಆರು ಮಂದಿಯನ್ನ ಡಿಸ್ಚಾರ್ಜ್ ಮಾಡಿದ್ರು. ಅದರ ಹೊರತಾಗಿ ಒಂಬತ್ತು ಮಂದಿಗೆ ಗಾ ಏನು ಗಾಯಾಳುಗಳಿಗೆ ಚಿಕಿತ್ಸೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಮುಂದುವರೆದಿರುವಂಥದ್ದು. ಸಹ ಈಗಾಗಲೇ ಬೌರಿಂಗ್ ಆಸ್ಪತ್ರೆಯಲ್ಲಿ ಇದ್ದಂತಹ ಮೃತದೇಹಗಳ ಮರಣೋತ್ತರ ಪರೀಕ್ಷೆಯನ್ನು ಕೂಡ ವೈದ್ಯರು ನಡೆಸಿರುವಂಥದ್ದು. ಈಗಾಗಲೇ ವರದಿಯು ಕೂಡ ಸಿದ್ಧವಾಗಿದೆ. ಅದನ್ನ ಅಧಿಕಾರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡುವಂಥ ಕೆಲಸವನ್ನು ಕೂಡ ಆ ಬೌರಿಂಗ್ ಆಸ್ಪತ್ರೆಯ ವೈದ್ಯರು ಮಾಡ್ತಾರೆ. ಮುಖ್ಯವಾಗಿ ಆ ಈ ಒಂದು ಪೋಸ್ಟ್ ಮಾರ್ಟಮ್ನಲ್ಲಿ ಉಲ್ಲೇಖ ಆಗಿರುವಂಥ ಅಂಶ ಏನು ಅಂತಂದ್ರೆ, ಆ ಪ್ರಾ ಸಾವನ್ನಪ್ಪಿರುವಂಥ ಆರು ಮಂದಿಯೂ ಕೂಡ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಆಗಿರುವಂಥದ್ದು. ಮತ್ತೆ ಆ ತುಳಿತಕ್ಕೆ ಒಳಗಾದಂದ್ರೆ ಅವರು ಬಿದ್ದ ಬಿದ್ದದ್ರಿಂದ ಹತ್ತರಿಂದ ಹದಿನೈದು ನಿಮಿಷದ ಒಳಗಾಗಿ ಅವರೆಲ್ಲರೂ ಕೂಡ ಉಸಿರಾಟದ ಸಮಸ್ಯೆಯನ್ನು ಅನುಭವಿಸಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಪೋಸ್ಟ್ ಮಾರ್ಟಮ್ನಲ್ಲಿ ಗೊತ್ತಾಗಿರುವಂಥದ್ದು. ಮತ್ತೆ ಎದೆ ಭಾಗಕ್ಕೆ ಕೆಲವರಿಗೆ, ಒಂದು ಇಬ್ಬರಿಗೆ ಎದೆ ಭಾಗಕ್ಕೆ ಬಹಳ ತೀವ್ರತರನಾಗಿ ಏಟು ಬಿದ್ದಿದೆ. ಅಂದ್ರೆ ಕಾಲಿನ ಆ ಒಂದು ಪಂಚ್ ಏನಿದೆ, ಆ ಪಂಚ್ ಅವರ ಎದೆ ಮೇಲೆ ಪ್ರೆಸ್ ಆಗಿರುವಂಥ ಕಾರಣಕ್ಕಾಗಿ ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಅವರಿಗೆ ಬ್ರೀದ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಅವರಿಗೆ ಏಟು ಬಿದ್ದಂತಹ ಹತ್ತು ನಿಮಿಷದ ಒಳಗಾಗಿನೇ ಅವರು ಆ ಏನು ಆ ನರಳಾಡಿ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಪೋಸ್ಟ್ ಮಾರ್ಟಮ್ನಲ್ಲಿ ಉಲ್ಲೇಖ ಆಗಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಆಸ್ಪತ್ರೆಯ ನಿರ್ದೇಶಕರು ಇರ್ಬೋದು ಅಥವಾ ಮೆಡಿಕಲ್ ಸೂಪರಿಂಟೆಂಡೆಂಟ್ ಇರ್ಬೋದು, ಎಲ್ಲರೂ ಕೂಡ ಬಂದು ಅದರ ಆ ವರದಿಯನ್ನ ಆ ಹಿರಿಯ ಅಧಿಕಾರಿಗಳ ಮೂಲಕವಾಗಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡುವಂಥ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಒಂಬತ್ತು ಮಂದಿಗೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯು ಕೂಡ ಮುಂದುವರೆದಿರುವಂಥದ್ದು. ಇನ್ನು ಗಾಯಾಳುಗಳು ಈ ಒಂಬತ್ತು ಮಂದಿಯ ಪೈಕಿ ಇಬ್ಬರಿಗೆ ಟಿಬಿಯಾ ಸರ್ಜರಿ ಕೂಡ ಬೇಕಾಗಿ ಬೇಕಾಗಬಹುದು ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಆಸ್ಪತ್ರೆಯ ನಿರ್ದೇಶಕರಾಗಿರುವಂತಹ ಮನೋಜ್ ಕುಮಾರ್ ಅವರು ನ್ಯೂಸ್ ಏಟೀನ್ಗೆ ಕೊಟ್ಟಿರುವಂಥದ್ದು. ಅಂತಂದ್ರೆ ಟಿಬಿಯಾ ಸರ್ಜರಿ ಅಂತಂದ್ರೆ ಮೂಳೆ, ಕಾಲಿನ ಮೂಳೆ ಸಂಪೂರ್ಣವಾಗಿ ಮುರಿದಂಥ ಸಂದರ್ಭದಲ್ಲಿ ದೇಹದ ಬೇರೆ ಭಾಗ ಬೇರೆ ಭಾಗದಲ್ಲಿರುವಂತಹ ಮಾಂಸವನ್ನು ಮತ್ತು ಅದನ್ನ ರಾಡ್ ಹಾಕಿ ಫಿಟ್ ಮಾಡಿ ಬೇರೆ ಭಾಗದ ಮಾಂಸವನ್ನೆತ್ತಿ ಆ ಜಾಗಕ್ಕೆ ಅಳವಡಿಕೆ ಮಾಡುವಂತ ಒಂದು ದೊಡ್ಡ ಸರ್ಜರಿ ಕೂಡ ಮಾಡ್ಬೇ ಮಾಡಬೇಕಾಗುವಂತ ಅನಿವಾರ್ಯತೆಯು ಕೂಡ ಒಂಬತ್ತು ಜನರ ಪೈಕಿ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ಒಟ್ಟಾರೆ ಆ ಆರು ಮಂದಿ ಸಾವನ್ನಪ್ಪಿದ್ರು. ಆರು ಮಂದಿಯನ್ನ ನಿನ್ನೆ ಮೈನರ್ ಗಾಯಗಳಾಗಿರುವಂಥ ಕಾರಣಕ್ಕಾಗಿ ಡಿಸ್ಚಾರ್ಜ್ ಮಾಡಿದ್ರು. ಒಂಬತ್ತು ಮಂದಿಗೆ ಚಿಕಿತ್ಸೆ ಇನ್ನೂ ಕೂಡ ಮುಂದುವರೆದಿದೆ. ಈ ಒಂಬತ್ತು ಮಂದಿಯ ಪೈಕಿ ಇಬ್ಬರಿಗೆ ಮೇಜರ್ ಸರ್ಜರಿ ಬೇಕಾಗಬಹುದು ಅನ್ನುವಂಥ ಮಾಹಿತಿಯನ್ನ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. Sharmita.
Fine, thank you Ashiq, thank you Manjunath Chandra ಈ ಕ್ಷಣದ ಮಾಹಿತಿ.